50 ರುಪಾಯಿಗಿಂತ ಕಡಿಮೆ ಬೆಲೆಗೆ 5 penny stocks. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು ಕೇಶವ್ ಪ್ರಸಾದ್. ವೀಕ್ಷಕರೇ, ನೀವು ಹೆಚ್ಚಿಗೆ ಖರ್ಚು ಮಾಡದೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಿ ಲಾಭ ಗಳಿಸುವ ಆಲೋಚನೆ ಮಾಡ್ತಾ ಇದ್ದೀರಾ? ಹಾಗಾದರೆ ಕೇವಲ 50 ರುಪಾಯಿಗಿಂತಲೂ ಕಡಿಮೆ ದರದಲ್ಲಿ ಸಿಗುವ 5 ಬೆಸ್ಟ್ ಪೆನ್ನಿ ಸ್ಟಾಕ್ಸ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ವಿವರಗಳನ್ನು ತಿಳಿಯೋಣ. ಈಕ್ವಿಟಿ ಮಾಸ್ಟರ್ ಈ ಮಾಹಿತಿಯನ್ನು ನೀಡಿದ್ದು, ಈ 5 ಪೆನ್ನಿ ಸ್ಟಾಕ್ಸ್ಗಳು ಸ್ಟ್ರಾಂಗ್ ವ್ಯಾಲ್ಯೂಸ್ ಅನ್ನು ಹೊಂದಿದೆ, ಜೊತೆಗೆ ಫಂಡಮೆಂಟಲ್ ಆಗಿ ಸಾಕಷ್ಟು ಸುಧಾರಿಸಿದೆ, ರಿಲೆವೆನ್ಸ್ ಆಗಿರುವ ಸೆಕ್ಟರ್ ಮತ್ತು ಥೀಮನ್ನು ಒಳಗೊಂಡಿದೆ. ಹಾಗಾದರೆ ಮೊದಲನೆಯ penny stocks ಯಾವುದು ಅಂತ ನೋಡೋಣ. Infronics Systems Limited. Infronic Systems Limited ಷೇರಿನ ಈಗಿನ ದರ 33 ರೂಪಾಯಿ. 2021ರ ಮಾರ್ಚ್ನಲ್ಲಿ ಈ ಷೇರಿನ ದರ ಕೇವಲ 6 ರೂಪಾಯಿ ಇತ್ತು. ಅಂದರೆ 4 ವರ್ಷಗಳಲ್ಲಿ ಷೇರಿನ ದರದಲ್ಲಿ 437% ಏರಿಕೆ ಆಗಿದೆ. ಇದರ 52 ವೀಕ್ ಹೈ 71 ರೂಪಾಯಿ, 52 ವೀಕ್ ಲೋ 30 ರೂಪಾಯಿ ಆಗಿದೆ. PE ratio 32. Hyderabad ಮೂಲದ ಇನ್ಫ್ರೋನಿಕ್ಸ್ ಸಿಸ್ಟಮ್ಸ್ ಲಿಮಿಟೆಡ್ IT ವಲಯದ ಕಂಪನಿಯಾಗಿದ್ದು 2000ದಲ್ಲಿ ಸ್ಥಾಪನೆಯಾಗಿದೆ. IT ಮತ್ತು ಸಾಫ್ಟ್ವೇರ್ ಡೆವಲಪ್ಮೆಂಟ್ ಸೇವೆಯನ್ನು ಈ ಕಂಪನಿ ಒದಗಿಸುತ್ತೆ. ಇಂದು ಇಂಡಸ್ಟ್ರಿ ಸ್ಪೆಸಿಫಿಕ್ ಸಾಫ್ಟ್ವೇರ್ ಮತ್ತು ಹಾರ್ಡ್ವೇರ್ ಸೊಲ್ಯೂಷನ್ಗಳನ್ನು ಗ್ರಾಹಕರಿಗೆ ಈ ಕಂಪನಿ ಮಾರಾಟ ಮಾಡುತ್ತೆ. ಸಾಫ್ಟ್ವೇರ್ ಕಂಪನಿಗಳು, ಬ್ಯಾಂಕ್ಗಳು, ಉತ್ಪಾದನಾ ವಲಯದ ಕಂಪನಿಗಳು, ಡಿಫೆನ್ಸ್ ಎಸ್ಟಾಬ್ಲಿಷ್ಮೆಂಟ್, ಟೆಕ್ಸ್ಟೈಲ್ ಇಂಡಸ್ಟ್ರಿ, ಶೈಕ್ಷಣಿಕ ಸಂಸ್ಥೆಗಳು, ತೈಲ ಸಂಸ್ಕರಣಾ ಘಟಕಗಳಿಗೆ ತನ್ನ ಉತ್ಪನ್ನಗಳನ್ನು ಮತ್ತು ಸೇವೆಯನ್ನು ಈ ಕಂಪನಿ ನೀಡುತ್ತೆ. Infronics Systems Limited Saudi Arabia, Dubai, Britain, Ireland, ಅಮೆರಿಕದಲ್ಲಿ ಬಿಸ್ನೆಸ್ ಅನ್ನು ನಡೆಸುತ್ತೆ. Virtual reality, augmented reality, mixed reality, internet of things, blockchain, big data, cyber security ವಿಚಾರದಲ್ಲಿ R&Dಯನ್ನು ಈ ಕಂಪನಿ ನಡೆಸುತ್ತೆ. ಕಳೆದ 5 ವರ್ಷಗಳಲ್ಲಿ ಸರಾಸರಿ ರಿಟರ್ನ್ಸ್ ಆನ್ ಈಕ್ವಿಟಿ 22.7% ಆಗಿದೆ. ಒಳ್ಳೆ ರಿಟರ್ನ್ಸ್ ಕೊಟ್ಟಿದೆ. ಎರಡನೇ penny ಸ್ಟಾಕ್ಸ್ ಯಾವುದಪ್ಪ ಅಂತಂದರೆ ಸೈಬರ್ ಮೀಡಿಯಾ ಇಂಡಿಯಾ ಲಿಮಿಟೆಡ್. ಈ ಷೇರಿನ ಈಗಿನ ದರ 16 ರೂಪಾಯಿ. 5 ವರ್ಷಗಳ ಹಿಂದೆ ಷೇರಿನ ದರ 2.5 ರೂಪಾಯಿ. 5 ವರ್ಷಗಳಲ್ಲಿ ಏರಿಕೆ ಎಷ್ಟು? 548%. 1982ರಲ್ಲಿ ಸ್ಥಾಪನೆಯಾಗಿರುವ ಸೈಬರ್ ಮೀಡಿಯಾ ಕಂಪನಿಯು ಪ್ರಕಾಶನ, digital marketing, content analytics, management consultancy ಸೇವೆಯನ್ನು ಕೊಡುತ್ತೆ. ಇದು 12 ಮೀಡಿಯಾ ಪ್ರಾಪರ್ಟಿಗಳನ್ನು ಹೊಂದಿದ್ದು, ಇದರಲ್ಲಿ ಡಾಟಾ ಕ್ವೆಸ್ಟ್ ಇದೆ, PC Quest voice, voice data, DQ channels ಇದೆ. 12 ವೆಬ್ಸೈಟ್ಗಳನ್ನು ಈ ಕಂಪನಿ ನಡೆಸ್ತಾ ಇದೆ.
ಮೂರನೇ ಪೆನ್ನಿ ಸ್ಟಾಕ್ಸ್ ಯಾವುದಪ್ಪ ಅಂತಂದರೆ ಹಿಂದೂಸ್ತಾನ್ ಕನ್ಸ್ಟ್ರಕ್ಷನ್ ಕಂಪನಿ. ಷೇರಿನ ಈಗಿನ ದರ 32 ರೂಪಾಯಿ. 5 ವರ್ಷಗಳ ಹಿಂದೆ ಷೇರಿನ ದರ ಕೇವಲ 5 ರೂಪಾಯಿ ಇತ್ತು. 5 ವರ್ಷಗಳಲ್ಲಿ ಏರಿಕೆ ಎಷ್ಟು? 556%. 556% ಏರಿಕೆಯನ್ನು ದಾಖಲಿಸಿದೆ ಕಳೆದ 5 ವರ್ಷಗಳಲ್ಲಿ. ಮಾರ್ಕೆಟ್ ಕ್ಯಾಪ್ 5,870 ಕೋಟಿ ರೂಪಾಯಿ, PE ratio 49. Hindustan construction ಕಂಪನಿಯು ಏನು ಮಾಡುತ್ತೆ? ಮಲ್ಟಿನ್ಯಾಷನಲ್ ಇಂಜಿನಿಯರಿಂಗ್ ಕಂಪನಿ ಆಗಿದೆ. ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ವರ್ಕ್ ಮಾಡುತ್ತೆ. ಮುಂಬೈನಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿದೆ. 1926ರಲ್ಲಿಯೇ ಸ್ಥಾಪನೆಯಾಗಿದ್ದ ಹಳೆಯ ಕಂಪನಿ ಇದಾಗಿದೆ. ಅಣೆಕಟ್ಟೆಗಳು, ಸುರಂಗ ಮಾರ್ಗಗಳು, ಸೇತುವೆಗಳು, ಹೈಡ್ರೋ, ನ್ಯೂಕ್ಲಿಯರ್, ಥರ್ಮೋಪವರ್ ಪ್ಲಾಂಟ್ಗಳನ್ನು ಇದು ನಿರ್ಮಾಣ ಮಾಡುತ್ತೆ. ಸಾಕಷ್ಟು ಆರ್ಡರ್ಗಳನ್ನು ಈ ಕಂಪನಿ ಹೊಂದಿದೆ. ಇನ್ನು ನಾಲ್ಕನೇ ಪೆನ್ ಸ್ಟಾಕ್ಸ್ ಟನ್ವಾಲ್ ಇ ಮೋಟಾರ್ಸ್. ಷೇರಿನ ಈಗಿನ ದರ 30 ರೂಪಾಯಿ, ಮಾರ್ಕೆಟ್ ಕ್ಯಾಪ್ 177 ಕೋಟಿ ರೂಪಾಯಿ, PE ratio 15 ರೂಪಾಯಿ. 2018ರಲ್ಲಿ ಸ್ಥಾಪನೆಯಾದ ಟನ್ವಾಲ್ ಇ ಮೋಟಾರ್ಸ್ ಎಲೆಕ್ಟ್ರಿಕ್ ದ್ವಿಚಕ್ರ ವಾಹನಗಳ ವಿನ್ಯಾಸ, ಉತ್ಪಾದನೆ, ಅಭಿವೃದ್ಧಿ, ಮಾರಾಟ ವಲಯದಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತೆ. 23 ವಿವಿಧ ಮಾದರಿಯ ಎಲೆಕ್ಟ್ರಿಕ್ ಸ್ಕೂಟರ್ಗಳನ್ನು ತಯಾರಿಸಿದೆ. ಕಳೆದ 5 ವರ್ಷಗಳಲ್ಲಿ ಟನ್ವಾಲ್ ಇ ಮೋಟಾರ್ಸ್ 212% ಪ್ರಾಫಿಟ್ ಗ್ರೋತ್ ದಾಖಲಿಸಿದೆ. 3 ವರ್ಷಗಳ ರಿಟರ್ನ್ ಆನ್ ಇಕ್ವಿಟಿ ಕೂಡ ಚೆನ್ನಾಗಿದ್ದು 33% ಆಗಿದೆ. 19 ರಾಜ್ಯಗಳಲ್ಲಿ ಬಿಸ್ನೆಸ್ ನಡೆಸ್ತಾ ಇದೆ. 250 ಡೀಲರ್ಗಳ ನೆಟ್ವರ್ಕನ್ನು ಹೊಂದಿದೆ. ವಾರ್ಷಿಕ 41,000 ಇ ಸ್ಕೂಟರ್ಗಳನ್ನು ತಯಾರಿಸುವ ಸಾಮರ್ಥ್ಯವನ್ನು ಹೊಂದಿದೆ. 3 ವರ್ಷಗಳ ರಿಟರ್ನ್ ಆನ್ ಇಕ್ವಿಟಿ 52% ಆಗಿದೆ. ಐದನೇ penny stock Miswan Foods Limited. ಷೇರಿನ ಈಗಿನ ದರ 6 ರೂಪಾಯಿ, ಮಾರ್ಕೆಟ್ ಕ್ಯಾಪ್ 631 ಕೋಟಿ ರೂಪಾಯಿ, ರಿಟರ್ನ್ ಆನ್ ಈಕ್ವಿಟಿ 44%. 1981ರಲ್ಲಿ ಸ್ಥಾಪನೆಯಾದ ಮಿಸ್ವಾನ್ ಫುಡ್ಸ್ ಏನು ಮಾಡುತ್ತೆ? ಅಕ್ಕಿ ಮತ್ತು ಗೋಧಿಯನ್ನು ಸಂಸ್ಕರಿಸಿ ಮೌಲ್ಯವರ್ಧಿತ ಉತ್ಪನ್ನವನ್ನಾಗಿಸಿ ಮಾರುಕಟ್ಟೆಗೆ ರಿಲೀಸ್ ಮಾಡುತ್ತೆ. ಬಾಸ್ಮತಿ ಅಕ್ಕಿಯನ್ನು ಕೂಡ ಸಂಸ್ಕರಿಸಿ ವಿತರಿಸುತ್ತೆ. ಮಧ್ಯಪ್ರಾಚ್ಯಕ್ಕೂ ತನ್ನ ವಹಿವಾಟನ್ನು ವಿಸ್ತರಿಸಿದೆ. ಅಲ್ಲೂ ತನ್ನ ನೆಟ್ವರ್ಕನ್ನು ವಿಸ್ತರಿಸಿದೆ. ವೀಕ್ಷಕರೇ, ಜೂನ್ 16ರಿಂದ ಒಂದು ವಾರದ ಅವಧಿಯಲ್ಲಿ ಯಾವ ಕಂಪನಿಗಳು ಡಿವಿಡೆಂಟ್ ರೆಕಾರ್ಡ್ ದಿನಾಂಕವನ್ನು ಇಟ್ಕೊಂಡಿದೆ, ಷೇರು ವಿಭಜನೆಯಾಗುತ್ತೆ, ಡಿವಿಡೆಂಟ್ ಸಿಗುತ್ತೆ ಇತ್ಯಾದಿ ಎಲ್ಲ ಉಪಯುಕ್ತ ಮಾಹಿತಿಗಳನ್ನು ತಿಳಿಯೋಣ. ಜೂನ್ 16ಕ್ಕೆ ಬಜಾಜ್ ಫೈನಾನ್ಸ್ ಷೇರು ವಿಭಜನೆ ಆಗಲಿದೆ. 2 ರೂಪಾಯಿ ಮುಖಬೆಲೆಯ ಷೇರು ಒಂದಕ್ಕೆ ಸ್ಪ್ಲಿಟ್ ಆಗಲಿದೆ. ಜೊತೆಗೆ 4:1 ಅನುಪಾತದಲ್ಲಿ ಬೋನಸ್ ಶೇರ್ ಕೂಡ ಸಿಗಲಿದೆ, ಅಂದರೆ 1ಕ್ಕೆ 4.
ಹನಿವೆಲ್ ಆಟೋಮೇಷನ್ ಇಂಡಿಯಾ ಪ್ರತಿ ಶೇರ್ಗೆ 105 ರೂಪಾಯಿಯ ಅಂತಿಮ ಡಿವಿಡೆಂಟ್ ನೀಡಲಿದೆ. ಟಾಟಾ ಟೆಕ್ನಾಲಜೀಸ್ ಪ್ರತಿ ಶೇರ್ಗೆ 8 ರೂಪಾಯಿ 35 ಪೈಸೆ ಡಿವಿಡೆಂಟನ್ನು ನೀಡುತ್ತೆ. ಜೂನ್ 17ಕ್ಕೆ ಏನಾಗುತ್ತೆ? ಹಿಂದೂಸ್ತಾನ್ ಜಿಂಕ್ ಪ್ರತಿ ಶೇರ್ಗೆ 10 ರೂಪಾಯಿ ಮಧ್ಯಂತರ ಡಿವಿಡೆಂಟ್ ನೀಡಲಿದೆ. ಶಂಕರ ಬಿಲ್ಡಿಂಗ್ ಪ್ರಾಡಕ್ಟ್ಸ್ ಪ್ರತಿ ಶೇರಿಗೆ 3 ರೂಪಾಯಿ ಡಿವಿಡೆಂಟ್ ನೀಡಲಿದೆ. ಜೂನ್ 18ಕ್ಕೆ ಈ ಮುದ್ರಾ ಪ್ರತಿ ಶೇರಿಗೆ 1 ರೂಪಾಯಿ 25 ಪೈಸೆ ಡಿವಿಡೆಂಟ್ ನೀಡಲಿದೆ. ಜೂನ್ 19ಕ್ಕೆ ಪ್ಯಾನಸಾನಿಕ್ ಕಾರ್ಬನ್ ಇಂಡಿಯಾ ಕಂಪನಿಯು ಪ್ರತಿ ಶೇರಿಗೆ 12 ರೂಪಾಯಿ ಡಿವಿಡೆಂಟ್ ನೀಡಲಿದೆ. ರಿಲಯನ್ಸ್ ಇನ್ಫ್ರಾಸ್ಟ್ರಕ್ಚರ್ ಪ್ರತಿ ಶೇರಿಗೆ 3.5 ರೂಪಾಯಿ ಡಿವಿಡೆಂಟ್ ನೀಡಲಿದೆ. ತೇಜಸ್ ನೆಟ್ವರ್ಕ್ 2.5 ರೂಪಾಯಿ ಡಿವಿಡೆಂಟ್ ನೀಡಲಿದೆ. ಜೂನ್ 20ಕ್ಕೆ ಡಿವಿಡೆಂಟ್ ನೀಡಲಿರುವಂತಹ ಶೇರುಗಳು ಯಾವುದಪ್ಪ ಅಂತಂದರೆ ಬಜಾಜ್ ಆಟೋ. ಬಜಾಜ್ ಆಟೋ ಪ್ರತಿ ಶೇರಿಗೆ 210 ರೂಪಾಯಿ ಡಿವಿಡೆಂಟ್ ನೀಡಲಿದೆ. ಬ್ಯಾಂಕ್ ಆಫ್ ಇಂಡಿಯಾ ಪ್ರತಿ ಶೇರ್ಗೆ 4 ರೂಪಾಯಿ, HDFC life insurance 2 ರೂಪಾಯಿ, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ 2 ರೂಪಾಯಿ 90 ಪೈಸೆ, ಸುಪ್ರೀಂ ಇಂಡಸ್ಟ್ರೀಸ್ 20 ರೂಪಾಯಿ ಹಾಗೂ ಟಾಟಾ ಪವರ್ 2 ರೂಪಾಯಿ 25 ಪೈಸೆಗಳ ಡಿವಿಡೆಂಟನ್ನು ತನ್ನ ಷೇರುದಾರರಿಗೆ ನೀಡಲಿದೆ. ಇದೆಲ್ಲ ಡಿವಿಡೆಂಟು ಷೇರುದಾರರ ಬ್ಯಾಂಕ್ ಅಕೌಂಟ್ಗೆ ನೇರವಾಗಿ ಜಮೆಯಾಗಲಿದೆ. ಕಾರ್ಪೊರೇಟ್ ವಲಯದ ಕೆಲವು ಪ್ರಮುಖ ನ್ಯೂಸ್ಗಳ ಬಗ್ಗೆ ನೋಡೋಣ. ಇನ್ಫೋಸಿಸ್ ಜುಲೈ 23ಕ್ಕೆ ಕಳೆದ ಏಪ್ರಿಲ್ ಜೂನ್ ತ್ರೈಮಾಸಿಕ ಫಲಿತಾಂಶವನ್ನು ಪ್ರಕಟಿಸಲಿದೆ. ಹಾಗೂ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಜೂನ್ನಲ್ಲಿ 4,892 ಕೋಟಿ ರೂಪಾಯಿ ಮೌಲ್ಯದ ಷೇರುಗಳನ್ನು ಮಾರಾಟ ಮಾಡಿದ್ದಾರೆ. ಆದರೆ ಇದೇ ಸಂದರ್ಭ ಡಿಐಗಳು ಅಥವಾ ದೇಶೀಯ ಸಾಂಸ್ಥಿಕ ಹೂಡಿಕೆದಾರರು, ಉದಾಹರಣೆಗೆ LIC ಇಂಥ ಅನೇಕ ಡಿಐಗಳು 44,000 ಕೋಟಿ ರೂಪಾಯಿ ಮೌಲ್ಯದ ಷೇರುಗಳನ್ನು ಖರೀದಿಸಿದ್ದಾರೆ. ಅಂದರೆ FIIಗಿಂತ ಹೆಚ್ಚಿನ ವಿಶ್ವಾಸವನ್ನು ಶೇರ್ ಮಾರ್ಕೆಟ್ ಮೇಲೆ ತೋರಿಸಿದ್ದಾರೆ. BSEನಲ್ಲಿ ಲಿಸ್ಟ್ ಆಗಿರುವ ಎಲೈಟ್ ಕಾನ್ ಇಂಟರ್ನ್ಯಾಷನಲ್ಸ್ ಎಂಬ ಸ್ಮಾಲ್ ಕ್ಯಾಪ್ ಕಂಪನಿಯು ಇದು ತಂಬಾಕು ಉತ್ಪನ್ನವನ್ನು ತಯಾರಿಸುತ್ತೆ, ತಂಬಾಕು ಮೂಲದ ಉತ್ಪನ್ನವನ್ನು ವಹಿವಾಟು ನಡೆಸುತ್ತೆ. ಈ ಕಂಪನಿಯು ಮೊದಲ ಬಾರಿಗೆ ಷೇರುಗಳನ್ನು ವಿಭಜಿಸ್ತಾ ಇದೆ. 10 ರೂಪಾಯಿ ಮುಖಬೆಲೆಯ ಷೇರು ತಲಾ 1 ರೂಪಾಯಿಗಳ 10 ಷೇರುಗಳಾಗಿ ವಿಭಜನೆ ಆಗಲಿದೆ. ಅಂದರೆ ಈಗ ಒಂದು ಶೇರ್ ಇರುವವರಿಗೆ 10 ಶೇರ್ ಆಗುತ್ತೆ. ವೀಕ್ಷಕರೇ, ಇಂಥ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲ್ ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೂ ನಿಮಗೆ ಯಾವುದಾದ್ರೂ ಶೇರಿನ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ತಜ್ಞರ ನೆರವಿನೊಂದಿಗೆ ಹೆಚ್ಚಿನ ಮಾಹಿತಿಯನ್ನು, stock market ಅಪ್ಡೇಟನ್ನು ನಿಮಗೆ ನಾವು ನೀಡಲಿದ್ದೀವಿ. ವಂದನೆಗಳು.